ನಮಸ್ಕಾರ ರೀ ಎಲ್ರಿಗೂ. ಇವತ್ತು ಏನು ಟಾಪಿಕ್ ತೊಗೊಂಬಂದಿನಂದ್ರೆ ಟಾಪಿಕ್ ಇಲ್ಲ, ಬ್ಲಾಗ್ ಅಂತೇನಿಲ್ಲ. ಇವತ್ತು ಹೇರ್ ಪ್ಯಾಕ್ ಅಂತ ಹೇಳ್ಕೊಡ್ಬೇಕಂತ ಮಾಡೇನಿ. ಹೇರ್ ಪ್ಯಾಕ್ ನಿಮಗೂ ಹೇಳ್ಕೊಡ್ತೇನೆ. ಹೆಲ್ದಿ ಆಗಿರ್ತಾವೆ ಕೂದಲ, ಆಮೇಲೆ ಉದ್ದಗೆ ಬರ್ತಾವೆ ಕೂದಲ, ಹೆಲ್ದಿ ಕೂದಲ. ಇವಾಗ ನಾನು ಏನೇನು ಹೇರ್ ಪ್ಯಾಕ್ ಯೂಸ್ ಮಾಡ್ತೀನಿ ಅಂತಂದು ನಿಮ್ಗೆ ಹೇಳ್ಕೊಡ್ತೀನಿ ಬರ್ರಿ. ಬೇಗನೆ ಬೆಳಿತಾವು ಹೇರ್ಸ್. ನೆತ್ತಿ ಮ್ಯಾಗೆಲ್ಲ ಬೋಳ್ ಬೋಳ್ ಆಗಿದ್ರೂ ಹೇರ್ಸ್ ದೌಡ್ ದೌಡ್ ಬೆಳಿತಾವೆ ನೋಡಿರಿ. ಇವತ್ತು ನಾನು ಏನೇನು ಸಾಮಾನು ತೊಗೊಂಬಂದಿನಪ್ಪ ಅಂದ್ರೆ ನಿಮಗೆ ತೋರಿಸ್ತೀನಂತ ಬರ್ರಿ. ಏನು ತೊಗೊಂಡೀನಿ ಅಂತಂದ್ರೆ ಸ್ವಲ್ಪ ಅಕ್ಕಿ, ರೇಷನ್ನಿನ ಅಕ್ಕಿ ರೀ, ಚಲೋ ಅಕ್ಕಿ ಅಲ್ಲ ನಾನು ತೊಗೊಂಡಿದ್ದು, ರೇಷನ್ ಅಕ್ಕಿ ತೊಗೊಂಡೀನಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ಮೆಂತ್ಯಕಾಳು. ಎಷ್ಟು ಮೆಂತ್ಯಕಾಳು ಹಾಕ್ಕೊಂತೀರಿ ಅಷ್ಟು ಚಲೋ ಆಗಿ ಹೇರ್ ಬೆಳಿತಾವೆ ನೋಡಿರಿ ಇವು ಮೆಂತ್ಯಕಾಳು. ಆಮೇಲೆ ಒಂದು ಈರುಳ್ಳಿ ತೊಗೊಂಡೀನಿ, ಕಟ್ ಮಾಡ್ಕೊಂಡು ಹಾಕ್ಕೊಳಕ್ಕೆ ಅಂತಂದು ಒಂದು ಈರುಳ್ಳಿ ತೊಗೊಂಡೀನಿ. ಆಮೇಲೆ ಸ್ವಲ್ಪ ಇದು ಪೇರಲೆ ಎಲೆ. ಪೇರಲೆ ಎಲೆ ಯಾಕೆ ತೊಗೊತೀವಪ್ಪ ಅಂದ್ರೆ ಕೂದಲು ಕಪ್ಪಾಗಕ್ಕೆ ಅಂದ್ರೆ ಭಾಳ ಹೆಲ್ಪ್ ಮಾಡುತ್ತೆ ನೋಡಿರಿ ಇದು. ಕಪ್ಪಗೆ ಇಟ್ಕೊಳಕ್ಕೆ ಖಾಯಂ ಹಚ್ಕೊತ ಇದ್ರೆ, ನೀರು ಹಚ್ಕೊತ ಬಂದ್ರೂ ಕೂದಲು ಕಪ್ಪಗೆ ಇರ್ತಾವೆ, ಯಾವಾಗಲೂ ಕೆಂಪಾಗಂಗಿಲ್ಲ. ನಾನು ಇವು ಒಂದೆರಡು ಎಲೆ ತೊಗೊಂಡೀನಿ. ಆಮೇಲೆ ಲಿಂಬೆ ಎಲೆ ತೊಗೊಂಡೀನಿ ಒಂದು ಮೂರು ನಾಲ್ಕು. ಇದರ ವಾಸನೆ ಅಂತೂ ಲಿಂಬೆ ವಾಸನೆ ನೋಡಿರಲ್ಲ. ಲಿಂಬು ಎಲೆ ಡ್ಯಾಂಡ್ರಫ್ ಹೋಗುತ್ತೆ ನೋಡಿರಿ, ಹೊಟ್ಟು ತಲ್ಯಾಗ ಹೊಟ್ಟಿದ್ರೂ ತಲ್ಯಾನ ಹೊಟ್ಟು ಹೋಗುತ್ತಾ. ಆಮೇಲೆ ದಾಸವಾಳ ಹೂವಿನ ಎಲೆ ಒಂದು ಐದಾರು ತೊಗೊಂಡೆ ನಾನು ನೋಡಿರಿ, ತೊಗೊಂಡು. ಬೇವಿನ ತಪ್ಪಲ, ಬೇವಿನ ತಪ್ಪಲ ಅಂತೂ ಎಲ್ಲದಕ್ಕೂ ಹೆಲ್ದಿ. ನಮ್ಮ ಅಜ್ಜಿ ಕಾಲದಾಗಿದ್ದರು ಬೇವಿನ ಎಣ್ಣೆ ಹಚ್ಕೊಂಡು ಕೂದಲು ಉದ್ದ ಬರ್ಸ್ಕೊತಿದ್ರಂತ. ಬೇವಿನ ಎಣ್ಣೆ ಇವಾಗ ನಮಗೆ ಹಚ್ಕೊಳಕ್ಕೆ ಆಗಂಗಿಲ್ಲ ರೀ, ಅಷ್ಟು ವಾಸನೆ ಇರ್ತೈತಿ. ಅವಾಗೂ ಹಚ್ಕೊಂಡು ಅಷ್ಟೆಲ್ಲ ಕೂದಲ ಬೆಳೆಸ್ಕೊತಿದ್ರು. ಯಾವಾಗ ಇವಾಗ ಭಾಳ ವ್ಯತ್ಯಾಸ ಐತೆ ನೋಡಿರಿ. ಈಗ ಹೇರ್ ಪ್ಯಾಕ್ ಅಂತಂದು ನಾನು ಕೂದಲು ಕೆಂಪಾಗಬೇಕಂತಂದು ಮಾಡೇನಿ, ಆದ್ರೆ ಹೆಲ್ದಿಯಾಗಿ ಕೂದಲು ಇರ್ತಾವೆ ಅಂತಂದು ಪ್ರೇಮ್ ದುಲ್ಲನ್ ಪ್ಯಾಕೆಟ್ ತೊಗೊಂಡಿನಿ. ನನ್ನ ಕೂದಲು ಸ್ವಲ್ಪ ಹೇರ್ ಕಟ್ ಜಾಸ್ತಿ ಮಾಡೋದ್ರಿಂದ ನಾನು ಸ್ವಲ್ಪ ಅದಾವ ಕೂದಲ, ಹೀಗಾಗಿ ಪ್ರೇಮ್ ದುಲ್ಲನ್ ಪ್ಯಾಕೆಟ್ ತೊಗೊಂಡೀನಿ. ಇಷ್ಟು ಮೆಹಂದಿ ಸಾಕ್ರಿ. ಇದು ಮೆಹಂದಿ ಕಲಸು ಬಟ್ಲಾಗಿರೋದ್ರಿಂದ ಇಷ್ಟು ಮೆಹಂದಿ ಹಾಕ್ಕೊಂಡೆ ನಾನು, ಪ್ರೇಮ್ ದುಲ್ಲನ್ ಮೆಹಂದಿ. ಇನ್ನು ಸ್ವಲ್ಪ ಕೆಂಪು ಜಾಸ್ತಿ ಬೇಕಪ್ಪ ಅಂದ್ರೆ ಚಹಾ ಪುಡಿ ಹಾಕೋರಿ. ಚಹಾ ಪುಡಿ ಮಾತ್ರ ಭಾಳ ಹೆಲ್ದಿ. ಚಹಾ ಪುಡಿ ಒಂದು ಸ್ವಲ್ಪ ಚಹಾ ಪುಡಿ ಹಾಕ್ಕೊಳ್ಳೋಣಂತ. ಈಗ ಹಾಕ್ಕೊಳ್ಳೋಣಂತ ಬರ್ರಿ ಎಲ್ಲ ಸಾಮಾನನ್ನು. ಬರ್ರಿ ಹಾಕ್ಕೊಳ್ಳೋಣಂತ. ಈಗೆಲ್ಲ ಸ್ವಲ್ಪ ನೀರು ತೊಗೊಂಡು ನಾನು ಡಬ್ರ್ಯಾಗ ಎಷ್ಟು ನೀರು ತೊಗೊಂಡು ಹಾಕ್ಕೊಳ್ಳೋಣಂತ. ಏನೇನು ಹಾಕ್ಕೊಂಡಿನಪ್ಪ ಅಂದ್ರೆ ನೋಡಿರಿ, ಇವನ್ನೆಲ್ಲ ಪೇರ್ಲೆ ಎಲೆ ಕಟ್ ಮಾಡ್ಕೊಂಡೀನಿ, ಕುದಿಯಾಕ ಗಾವ್ ಆಗಂಗಿಲ್ಲ ಅಂತಂದು ಕಟ್ ಮಾಡ್ಕೊಂಡೀನಿ. ಇಲ್ಲಿ ಬೇವಿನ ತಪ್ಪಲ ಅಂತೂ ಸಣ್ಣಗಿರ್ತಾವೆ, ನಡಿತೈತಿ, ಕರಿಬೇವು ಇದ್ದಂಗೆ ಇರ್ತೈತಿ, ಅದನ್ನು ಹಿಂಗೆ ಸಣ್ಣಗೆ ಹಾಕ್ಕೊಂಡ್ಬಿಟ್ಟೇನಿ.
ನೋಡಿರಿ ಎಷ್ಟು ಬೇವಿನ ತಪ್ಪಲು ಹಾಕ್ಕೊಂಡೀನಿ. ಉಳ್ಳಾಗಡ್ಡಿ ಅಂತೂ ಉಳ್ಳಾಗಡ್ಡಿ ಶಾಂಪೂನ ಬಂದುಬಿಟ್ಟೈತ್ರಿ ಈಗಂತೂ. ಅದಕ್ಕೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ. ಇದ್ರ ರಸ ಬಿಟ್ಕೊಂತಂದ್ರೆ ಅಷ್ಟು ಕೂದಲಿಗೆ ಹೆಲ್ದಿ ನೋಡಿರಿ, ಇಲ್ಲ ಅನ್ನಂಗಿಲ್ಲ. ಮೆಂತ್ಯ ಕಾಳಂತೂ ಭಾಳ ಚಲೋ ನೋಡಿರಿ ಇದಕ್ಕೆ. ಇದು ಅಕ್ಕಿ ಅಕ್ಕಿದು ಸ್ಪ್ರೇನು ಬಂದ್ಬಿಟ್ಟೈತಿ ಕೂದಲಿಗೆ ಇವಾಗಂತಂದು. ನಾವು ಒರ್ಜಿನಲ್ಲ ಮನ್ಯಾಗ ಮಾಡಿಕೊಂಡ್ರು ಏನು ತೊಂದರೆ ಇಲ್ಲ. ಹಾಗಾಗಿ ನಾನು ಇವನ್ನ ಇಷ್ಟು ಹಾಕ್ಕೋತೀನಿ. ಮತ್ತು ದಾಸವಾಳದ ಎಲೆ ಅಂತೂ ಭಾಳ ಭಾಳ ಚಲೋ ಆಗುತ್ತೆ. ಇದ್ರ ನೀರನ್ನು ಹಚ್ಚಾಗಿರೋದು ಕಾರಣಕ್ಕೆ ಇದು ಬಿಟ್ಕೊಂಡ್ಬಿಡ್ತೈತೆಲ್ಲ ಹಚ್ಚಗ ಅಂತಂದು ಇದನ್ನು ಹಾಕ್ಕೊಳ್ಳೋಣಂತ. ಸ್ವಲ್ಪ ನನಗೆ ಕಲರಿಗೋಸ್ಕರ ಚಹಾ ಪುಡಿ ಒಂದು ಸ್ಪೂನ್ ಚಹಾ ಪುಡಿ ಹಾಕ್ಕೊತೀನಿ. ಈಗ ಚಹಾ ಪುಡಿ ಹಾಕ್ಕೊಂತೇನೆ ನೋಡಿರಿ ಒಂದು ಸ್ಪೂನು. ಹ್ಞೂ ಇಷ್ಟಂತ ಐತ್ರಿ. ಇದನ್ನು ಕುದಿಯಾಕೆ ಇಟ್ಟುಬಿಡೋಣಂತ. ಏನು ಇಷ್ಟು ಅಷ್ಟು ಹಾಕೊಂಡ್ಲ ಅಂತ ಅಂದ್ಕೊಂಡ್ರೆ ನೋಡಿರಿ ಇವಾಗ ಇಷ್ಟೆಲ್ಲ ಕಲರ್ ಬಿಡಾಕತ್ತು. ಇದನ್ನು ಕುದಿಸ್ಕೊಂಡು ನೀರು ಹಾಕ್ಕೊಳ್ಳೋಣಂತ ಬರ್ರಿ. ಹಾಂ, ಗ್ಯಾಸ್ ಹಚ್ಕೊಂಡಿವಿ ನೋಡಿರಿ. ಇದನ್ನು ಕುದಿಯಾಕೆ ಇಡೋಣಂತ. ಒಂದು ಐದು ನಿಮಿಷ ಕುದಿ ಬಿಟ್ಟು ಗ್ರೀನ್ ಕಲರ್ ಎಲ್ಲ ಕಲರ್ ಬಿಡ್ಬೇಕು ನೋಡಿರಿ. ಮೆಂತ್ಯ ಕಾಳು ಅಕ್ಕಿ ಪಕ್ಕಿ ಎಲ್ಲ ಕುದಿಬೇಕು. ಕುದ್ಕೊಂಡಿಂದ ಅದು ನೀರು ಬರ್ತೈತಿ. ಅದು ನೀರು ಅಷ್ಟು ಹೆಲ್ದಿ ಇರ್ತೈತೆ ನೋಡಿರಿ ಕೋ ಹೇರಿಗೆ. ಕೂದ್ಲಕ್ಕಂತ ಹಚ್ಕೊಂಡ್ರಂದ್ರೆ ಅಷ್ಟು ಉದ್ದ ಅಷ್ಟು ಚಲೋ ಬರ್ತಾವೆ. ನನಗಂತೂ ಮಕ್ಳು ಆಪ್ರೇಷನ್ ಆಗಿಂದ ಎಲ್ಲ ಕೂದಲನ್ನ ಹೋಗ್ಬಿಟ್ಟಿದ್ದು ಜಾಸ್ತಿ. ಇವಾಗ ಎಷ್ಟೋ ಬೆಟರ್ ಇದನ್ನ ಹಚ್ಕೊಳಕಿತ್ತಿಂದ ಎರಡು ತಿಂಗಳಿಗೆ ಬಂದು ಕೂದಲ ನನಗೆ ಕರೆಂಟಿನ ಆಪ್ರೇಷನ್ ಆಗಿರೋದ್ರ ಕಾರಣಕ್ಕೆ ಸರಿಯಾಗಿ ನನಗೆ ಕೂದಲೆಲ್ಲ ಉದುರ್ಬಿಟ್ಟಿದ್ದು. ಈಗ ಎಷ್ಟೋ ಬೆಟ್ರು ಬಾ ಕೂದಲು ಬಂದಾವೆ. ಮತ್ತು ಇದ್ದಿದ್ದ ಹೇಳ್ತೇನೆ ನಾನು, ಮಸ್ತಾಗಿ ಹೆಲ್ದಿಯಾಗಿರ್ತೈತೆ ನೋಡಿರಿ. ಒಂದು ಕೂದಲೂ ಉದುರಂಗಿಲ್ಲ ನನಗೆ ಇವಾಗ. ನಾನು ಹಚ್ಕೊಳಕತ್ತಿ ಎರಡು ತಿಂಗಳಾಯ್ತು ರೀ. ವಾರಕ್ಕೆ ಎರಡು ಸಲ ಬರೀ ಇದ್ರ ಇದ್ರ ನೀರು ಹಚ್ಕೋಬೇಕು ರೀ. ಮೆಹಂದಿ ಹೀಟಿನ ಸಂಬಂಧ ಮೆಹಂದಿ ಹಾಕ್ಕೊಳತ್ತೀನಿ ನಾನು, ಮೆಹಂದಿ ಹಚ್ಕೊಳತ್ತೀನಿ. ಇದು ಬರೀ ಇದು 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 ನೀರು ಅಷ್ಟೇ ಹಚ್ಕೊಂಡ್ರೂ ನಡಿತೈತೆ ರೀ, ಹಚ್ಕೊಂಡು ಬಿಟ್ರೂ ನಡಿತೈತಿ. ಎರಡು ದಿನಕ್ಕೊಮ್ಮೆ ಸ್ನಾ ತಲೆ ಎರ್ಕೊಂಡು ಇದು ನೀರು ಹಚ್ಕೊಂಡ್ರಂದ್ರೆ ಅಷ್ಟು ಹೆಲ್ದಿಯಾಗಿರ್ತೈತೆ ನೋಡಿರಿ. ಇವಾಗ ಇದು ಕುದಿಲಿ ನೋಡಿರಿ. ಈ ಥರ ಎಲ್ಲ ಕುದ್ಕೊಂಡು ಅದು ಕಲರ್ ಬಿಡ್ತೈತಿ. ಮೆಂತ್ಯ ಕಾಳಂದು ಕಲರ್ ಅದರದ್ದು ಕಂಟೆಂಟ್ ಬಿಡ್ತೈತಿ. ಲಿಂಬೆ ಹಣ್ಣು ಲಿಂಬೆ ತಪ್ಲ ಹಾಕಿನಲ್ಲ, ಅದ್ರದ್ದಂತೂ ವಾಸನೆ ಘಮ ಘಮ ಹಿಡಿದು ಬಿಟ್ಟೈತಿ. ಮತ್ತು ಇವೆಲ್ಲ ತಪ್ಲ ಅಂದು ಗ್ರೀನ್ ಕಲರ್ ಅಷ್ಟು ಬಿಡು ಮಟನ ಕುದಿಸ್ಬೇಕು ನೋಡಿರಿ. ಇಷ್ಟೆಲ್ಲ ಕುದಿಸಿ ಕುದಿಸಿ ಜಾಸ್ತಿ ಕುದ್ದಿಂದನ ಅದ್ರ ನೀರು ಗಟ್ಟಿಯಾಗಿ ಬರ್ತೈತಲ್ಲ, ಅದ ನೀರು ನಾನು ಮೆಹಂದಿ ಕಲಸ್ಕೊತೀನಿ. ಅದ ನೀರು ಹಂಗೆ ಹಚ್ಕೊಂಡ್ರೂ ನಡಿತೈತಿ. ನಾನು ವಾರಕ್ಕೆ ಎರಡು ಸಲ ಹಚ್ಕೊಂಡು ತಲೆ ಸ್ನಾನ ಮಾಡ್ತಿದ್ದೆ. ಹೀಗಾಗಿ ನಾನು ಕೂದಲು ಸ್ವಲ್ಪ ನೆತ್ತಿ ಮ್ಯಾಗೆಲ್ಲ ಹೋಗಿದ್ದು ಕೂದಲೆಲ್ಲ ಬರ್ತಾ ಬಂದಿದ್ದು ಬಂದಾವ್ರಿ. ಇದು ನೂರಕ್ಕೆ ನೂರು ಸತ್ಯ. ನನಗೆ ನಿಜವಾಗ್ಲೂ ಆ ಥರದ್ದು ಹೇರ್ ನೆತ್ತಿ ಮ್ಯಾಗೆಲ್ಲ ಕೂದಲೆಲ್ಲ ಹೋಗ್ಯಾವಲ್ಲ ಅಂತಂದಿದ್ರು. ಹಿಂದೆ ಬೇಕಾದ್ರೂ ವಿಗ್ ಹಾಕ್ಕೋಬೋದು, ನೆತ್ತಿ ಮ್ಯಾಗ ಕೂದ್ಲು ಹೋದ್ರಂದ್ರೆ ಏನು ಮಾಡೋಕ್ಕಾಗತ್ತೆ ಹೇಳ್ರಿ ಹೆಣ್ಮಕ್ಳು. ಹೀಗಾಗಿ ನೆತ್ತಿ ಮ್ಯಾಗೆಲ್ಲ ಕೂದ್ಲು ಹೋಗಿದ್ದು ಬೋಳ್ ಬೋಳಾಗಿದ್ರು ಇದು ಈ ಥರದ್ದು ಟ್ರೀಟ್ಮೆಂಟ್ ಮಾಡ್ಕೊಳಕ್ಕೆ ಭಾಳ ಚಲೋ ನೋಡಿರಿ. ಮನೆ ಮನೆ ಮದ್ದು ಅಂತಂದನೇ ಹೇಳ್ಕೊಬೋದು ನಾವು.
ಹಾಂ ನೋಡಿರಿ, ಕುದ್ದಿಂದ ಈ ಥರ ಆಗಿಬಿಡ್ತೈತಿ. ನಾನು ಇದ್ರ ನೀರು ಮ್ಯಾಲ್ಕ ಸ್ವಲ್ಪ ಸೋಸ್ಕೊಂಡು ಅದಕ್ಕೆ ಹಾಕ್ಕೊಂಡು ಕಲಸ್ಕೊತ ನೋಡಿರಿ. ಈಗ ಇದನ್ನ ತೊಗೊಂಡು ಹೋಗೋಣಂತ ಬರ್ರಿ. ಈ ಥರ ನೀರು ಬಂತು ನೋಡಿರಿ. ಇದನ್ನು ನೀರು ಹಾಕ್ಕೊಳ್ಳೋದ್ರಿಂದ ನೆತ್ತಿ ಮ್ಯಾಗಿನ ಬೋಳು ಬೋಳು ತೆಲಿಯಕ್ಕೂ ಆಗುತ್ತೆ. ಇದು ನೀರು ಸ್ಟೋರ್ ಮಾಡಿ ಇಟ್ಕೊತ ನಾನು ಇದನ್ನಷ್ಟು ಸ್ವಲ್ಪ ಅಷ್ಟು ನೀರು ಬರ್ತಾವೆ, ಬಂದಿಂದ ಎಲ್ಲ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಇದು ನೀರು ಕಲ್ಸ್ಕೊತಾನೆ ಈಗ. ಇದನ್ನು ನಾಲ್ಕು ತಾಸು ನೆನ್ಯಾಕೆ ಬಿಟ್ಬಿಡ್ತೇನೆ ರೀ ನಾನು. ಸುಡಾಕತ್ತೈತಿ, ಆರಿಂದನ ಹಾಕೋರಿ, ಬೇಡ ಅನ್ನಂಗಿಲ್ಲ. ಇದನ್ನು ಒಂದು ನಾಲ್ಕು ತಾಸು ಆರಾಕ ಬಿಟ್ಬಿಡೋಣಂತ, ನಾ ಅದು ಒಂದು ಸ್ವಲ್ಪ ಎಲ್ಲದು ಕಂಟೆಂಟ್ ಕೂಡ್ಕೊಲಿ ಅಂತಂದು ಬಿಟ್ಬಿಡೋಣಂತ. ಈ ನೀರು ಏನೈತಲ್ರಿ, ಹ್ಞೂ ಈ ನೀರು ಏನೈತಲ್ರಿ, ಇದು ಭಾಳ ಚಲೋ ನೋಡಿರಿ. ಇದು ಇದು ನೀರು ನಾನು ಒಂದು ಕಡೆ ಹಾಕ್ಕೊಂಡು ಬಸ್ದು ಇಟ್ಕೊಂಡ್ಬಿಡ್ತೇನೆ. ಇದನ್ನು ಮತ್ತೆ ಹಂಗೆ ಎರ್ಕೊಳ್ಳೋ ಮುಂದೆ ಸ್ವಲ್ಪ ತಲೆಗೆ ಹಚ್ಕೊಂಡು ಸ್ಪ್ರೇ ಮಾಡ್ಕೊಂಡು ಅಷ್ಟು ನೆತ್ತಿಗೆಲ್ಲ ಹಚ್ಕೊಂಡು ಸ್ನಾನ ಮಾಡ್ತೇನೆ ನೋಡಿರಿ. ಇದು ಭಾಳ ಹೆಲ್ದಿ ಆಗಿರ್ತೈತೆ ನೋಡಿರಿ ಈ ನೀರು. ಇದನ್ನು ಸೋಸ್ಕೊಂಡು ಒಂದು ಡ ವಾರಕ್ಕೆ ಎರಡು ಸಲ ಅಂತ ತಲೆ ಸ್ನಾನ ಮಾಡೇ ಮಾಡ್ತೀರಿ. ಇದನ್ನು ಹಚ್ಕೊಂಡು ಆಮೇಲೆ ಶಾಂಪು ಹಾಕಿ ತೊಳ್ಕೊರಿ, ನಡಿತೈತಿ. ಇದೆಲ್ಲ ತಲೆ ಮ್ಯಾಗಿನ ನೆತ್ತಿ ಮ್ಯಾಗಿನ ಬೋಳು ಬೋಳು ತಲೆನ ಹೇರ್ ಬರ್ತಾವೆ ನೋಡಿರಿ ಇದಕ್ಕೆ. ನೋಡಿರಿ, ಇದನ್ನು ನಾನಂತೂ ನಾಲ್ಕು ತಾಸು ಬಿಟ್ಟಿಂದ ಹಚ್ಕೊತೀನಿ. ಹೇರ್ ಪ್ಯಾಕ್ ರೆಡಿ ಆಗೈತೆ ನೋಡಿರಿ. ನಿಮಗೂ ಬೇಕಾದ್ರೆ ಈ ಥರ ಹೇರ್ ಪ್ಯಾಕ್ ರೆಡಿ ಮಾಡ್ಕೊರಿ. ಹಂಗೆ ಮೆಹಂದಿನ ಹಾಕೋರಿ, ಯಾವ ಥರ ಮೆಹಂದಿ ಪುಡಿ ಇದ್ರೂ ಹಾಕ್ಕೊಂಡು ಕಲ್ಸ್ಕೊಂಡು ಇಟ್ಕೊರಿ. ನಾನಂತೂ ಕಲ್ಲು ಸ್ವಲ್ಪ ಕೆಂಪಾಗಲಿ ಕೂದಲು ಅಂತಂದು, ನಾನು ಕಪ್ಪಿಲ್ಲ ಕೂದಲು ಸ್ವಲ್ಪ ಕೆಂಪಾಗ್ಲಿ ಅಂತನ ನಾನು ಈ ಥರ ಕಲರ್ ಮಾಡ್ಕೊಂಡು ಇಟ್ಕೊಂಡೀನಿ. ನನ್ನ ಈ ಪೇರ್ಲೆ ಎಲೆ ಹಚ್ಕೊಳ್ಳೋದ್ರಿಂದ, ನನಗೆ ಎಲೆದು ರಸ ಹಚ್ಕೊಳ್ಳೋದ್ರಿಂದ ನನ್ನ ಬಿಳಿ ಕೂದಲು ಕಪ್ಪ ಅದ. ಬಿಳಿ ಕೂದಲು ಒಂದು ಬಿಳಿ ಕೂದಲು ಆಗಿಲ್ಲ ರೀ ನನಗೆ, ಒಂದು ಆಗಿತ್ತು ಅದು ಸೆಕೆಂಡ್ ಪಿ ಯು ಸಿ ಇದ್ದಾಗ. ಅವಾಗ್ಲಿದ್ದಾನ ಇದು ಇದು ಇದನ್ನು ಕಂಟಿನ್ಯೂ ಮಾಡಾತೀನಿ ಈ ತಪ್ಲದ ನೀರು ಹಚ್ಕೊಳಕತ್ತೆ. ಹೀಗಾಗಿ ನನಗೆ ಯಾವ ಬಿಳಿ ಕೂದಲು ಇಲ್ಲ ನೋಡಿರಿ. ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮಗೆ ಮತ್ತೇನಾರ ಇದ್ರಾಗ ಗೊತ್ತಾಗಲಿಲ್ಲಪ್ಪ ಅಂದ್ರೆ ನನಗೆ ಕಮೆಂಟ್ ಮಾಡಿರಿ, ನಾನು ಮತ್ತು ಇನ್ನೊಂದು ವೀಡಿಯೋದಾಗ ಹೇಳ್ತೇನಂತ. ಬಾಯ್ ಎಲ್ರಿಗೂ.